Shivu ಉಪ್ಪಾರನ ಒಂದು ಬಲಿದಾನ ವ್ಯರ್ಥ ಮಾಡಕೂಡುದಿಲ್ಲ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾವ ಸರ್ಕಾರ ಇರಲಿ, ಯಾವ ಡಿ ಸಿ ಇರಲಿ, ಯಾವ ಎಸ್ ಪಿ ಇರಲಿ, ಏನೇ ಇದ್ರೂ ಕೂಡ ನ್ಯಾಯ ಸಿಗೋವರೆಗೆ ನಮ್ಮ ಹೋರಾಟ ಮುಂದೆ ಮುಂದುವರಿಯುತ್ತೆ. ಒಬ್ಬನೇ ಮಗ ಮನ್ ಮತ್ತು ನಾವೆಲ್ಲರೂ ಈಗ ಇವತ್ತವರು ಅವರು ಅವ್ರ ಮನೆಯಲ್ಲಿ ಅವ್ರ ಸಂಬಂಧಿಕರೇ ನಾವೆಲ್ಲರೂ, ಎಲ್ಲರೂ ಮಕ್ಕಳ ಅಣ್ಣ ತಮ್ಮಂದ್ರ ಹಾಗೆ ನಾವೆಲ್ಲರೂ ಇದ್ದೇವೀಗ. ಇವತ್ತು ಇಡೀ ರಾಜ್ಯದಲ್ಲಿ ಶಿವು ಉಪ್ಪಾರ್ ಅಂತಂದ್ರೆ ಸಾಕು, ಗೋರಕ್ಷಕ, ದೇಶಭಕ್ತ ಅಂತನ್ನುವಂತ ಒಂದು ಅಭಿಮಾನದಿಂದ ಹೇಳುವಂತ ಒಬ್ಬ ವ್ಯಕ್ತಿಯಾಗಿದ್ದಾನೆ. ಅವನ ಜೀವನ ಸಾರ್ಥಕ ಆಗಿದೆ. ಬಲಿದಾನ ಇನ್ನೂ ವ್ಯರ್ಥ ಆಗಬಾರದು ಅಂತಂದ್ರೆ ನಾವು ಇನ್ನೂ ಹೋರಾಟ ಮುಂದುವರಿಸಬೇಕಾಗಿದೆ. ಸೊ ಕೊನೆಯವರೆಗೆ ಆ ಕೊಲೆಗಾರ, ಕೊಲೆಗಡಕರು ಮತ್ತು ಗೋರಕ್ಷಣೆ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿದೆ. ಯಾರು ಧಮಕಿ ಕೊಟ್ಟಿದ್ದಾರೆ, ನಿನ್ನ ಕೊಲೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅವರನ್ನು ಇನ್ನೂವರೆಗೆ ಒಂದು ಕೇಸ್ ಹಾಕಿಲ್ಲ, ಬಂಧಿಸಿಲ್ಲ. ಇದರ ಅರ್ಥ ಏನಾಗಾದ್ರೆ, ಏನೋ ಸುಮ್ಮನೆ ಒಂದ್ಸಲ ಹೇಳಿದ್ರೆ ಕೇಸ್ ಹಾಕ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು. ಪೊಲೀಸ್ನವರಿಗೆ ನಾಚಿಕೆ ಆಗುದಿಲ್ಲ? ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿದೆ. ಇನ್ನೂ ಎನ್ಕ್ವೈರಿ ಮಾಡಿಲ್ಲ, ಅರೆಸ್ಟ್ ಮಾಡಿಲ್ಲ, ಕೇಸ್ ಮಾಡಿಲ್ಲ. ಮತ್ತು ಬೈಲೊಂಗಲ್ದಲ್ಲಿ, ಹಿರೇಬಾಗೇವಾಡಿಯಲ್ಲಿ, ಕಿತ್ತೂರಲ್ಲಿ ದನಗಳ ಸಂತೆ ಯಾರು ಮಾಡ್ತಾರೆ, ದನಗಳನ್ನು ಹೇಗೆ ಸಾಗಿಸ್ತಾರೆ ಅಂತ ಅನ್ನೋದು ಬಹಳ ಲಾರಿ ನಂಬರ್ ಸಹಿತ ಹೇಳಿದ ನಾವು. ಇನ್ನೂವರೆಗೆ ಯಾವುದೇ ಪ್ರಕ್ರಿಯೆ ಇಲ್ಲ. ಸೊ ಬಂಧುಗಳೇ, ಒಂದು ವರ್ಷ ಆಗಲಿ, ಇನ್ನೂ ಎಷ್ಟು ಬೇಕಾದಷ್ಟು ವರ್ಷ ಆಗಲಿ, ಅವನ ಬಲಿದಾನ ವ್ಯರ್ಥ ಮಾಡಿಕೊಡೋದಿಲ್ಲ. ಗೋರಕ್ಷಣೆಯ ಜೊತೆಗೆ ನ್ಯಾಯ ಸಿಗಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಸೊ ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾವೆಲ್ಲರೂ ಇಲ್ಲೇ ಒಂದು ನಿಮಿಷ ಮೌನಾಚರಣೆ ಮಾಡೋಣ. ಮತ್ತು ಈ ಹೋರಾಟಕ್ಕೆ ಎಲ್ಲ ಹಿಂದೂಗಳು ಸಹಕಾರ ಕೊಡುವಂತಹ ಪ್ರಕ್ರಿಯೆಗೆ ನಾವೆಲ್ಲರೂ ಕೈ ಜೋಡಿಸಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ನಮ್ಮ ದೇಶದಲ್ಲಿ ಗೋವು, ಆಕಳು, ಹಸು ತಾಯಿಯ ಸಮಾನದಲ್ಲಿ ನಾವು ಆಚರಣೆ ಮಾಡ್ತೀವಿ. ಇವತ್ತಿಗೂ ಕೂಡ ಗೋ ಹತ್ಯೆ ನಿಂತಿಲ್ಲ, ಇವತ್ತಿಗೂ ಕೂಡ ಗೋ ಗೋ ಕಳ್ಳತನ ನಿಂತಿಲ್ಲ. ಗೋಮಾಂಸ ನಿರಂತರವನ್ನ ಸಾಗಿಸುವಂತಹ ಪ್ರಕ್ರಿಯೆ ಇದೆ. ಸೊ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರದವರು ಇವತ್ತು ಸಂಪೂರ್ಣ ಗೋ ಹತ್ಯೆ ಆಗಬೇಕು. ಒಂದೇ ಒಂದು ಗೋವಿನ ರಕ್ತದ ಹನಿ ಈ ನೆಲದ ಮೇಲೆ ಬೀಳದೆ ಇರೋ ಹಾಗೆ ಕೇಂದ್ರ ಸರ್ಕಾರದವರು, ಇವತ್ತಿನ ಕೇಂದ್ರ ಸರ್ಕಾರ ಹಿಂದುತ್ವದ ಆಧಾರದ ಮೇಲೆ ಇರುವಂತಹ ಕೇಂದ್ರ ಸರ್ಕಾರ ಇದೆ.
ಗೋಮಾಂಸ ರಫ್ತಾಗ್ತಾ ಇರುವಂತದನ್ನು ಕೂಡ ಅದನ್ನೂ ರದ್ದು ಮಾಡಬೇಕು. ಸೊ ಹೀಗೆ ಆಕಳನ್ನ ರಾಷ್ಟ್ರೀಯ ಪ್ರಾಣಿಯಾಗಿ ಮಾಡಬೇಕು. ಸೊ ರಾಷ್ಟ್ರೀಯ ಪ್ರಾಣಿ ಆಯಿತು ಅಂತಂದ್ರೆ ಒಂದು ಗೌರವ ಇರುತ್ತೆ, ಎಲ್ಲಾ ರೀತಿಯ ಅದಕ್ಕೆ ಮಾನ್ಯತೆ ಸಿಗುತ್ತೆ. ಸೊ ಆ ದೃಷ್ಟಿಯಿಂದ ಕೃಷಿ ಆಧಾರವಾದಂತ ಅಗ್ರಿಕಲ್ಚರ್, ಒಕ್ಕಲ್ತನ. ಸೊ ಒಕ್ಕಲ್ತನಕ್ಕೆ ಆಕಳ ಬೇಕು, ಆಕಳ ವಂಶ ಬೇಕು. ಆ ರೈತನಿಗೆ ಆಧಾರ ಇರುವಂತಹದ್ದೇ ಆಕಳು, ಎಮ್ಮೆ ಮತ್ತು ಇವೆಲ್ಲ ಎತ್ತುಗಳು ಇವೆಲ್ಲ. ಇವು ಅವನ್ನೇ ನಾಶ ಮಾಡುವಂತಹ ಈ ದೊಡ್ಡ ಕುತಂತ್ರ. ಇವರೇನು ರೈತನ ಸಹಾಯ ಮಾಡ್ತಾರೆ? ಇವರೇನು ರೈತರ ಬಗ್ಗೆ ಮಾತನಾಡುವಂತಹ ಹಕ್ಕಿದೆ, ನೈತಿಕತೆ ಇದೆ? ಸೊ ಎಪ್ಪತ್ಮೂರು ವರ್ಷ ಆಯ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿ, ಇನ್ನೂವರೆಗೆ ನಮಗೆ ಗೋವಿನ ಬಗ್ಗೆ ನ್ಯಾಯ ಸಿಕ್ಕಿಲ್ಲ. ಇನ್ನೂ ಎಷ್ಟು ಜನರು ಬಲಿದಾನ ತಗೊಳ್ಳೋರಿದ್ದೀರಿ ನೀವು? ಶಿವ ಉಪ್ಪಾರ ಹಾಗೆ ಇನ್ನೂ ಸಾವಿರಾರು ಜನ ಬಲಿ ಬಲಿದಾನ ಆಗಿದೆ. ಸೊ ಶಿವು ಉಪ್ಪಾರ್ ಇವತ್ತಿಗೆ ಒಂದು ವರ್ಷ ಆದಂತಹ ಈ ಸಮಯದಲ್ಲಿ ನಾವೆಲ್ಲರೂ ಸಂಕಲ್ಪ ತೊಡಬೇಕು, ಪ್ರತಿಜ್ಞೆ ಮಾಡಬೇಕು. ಒಂದು, ಅವನಿಗೆ ಆ ಕೊಲೆ ಮಾಡಿದವರು ಕೊಲೆಗಡಕರು ಸಿಗೋವರೆಗೆ ನಮ್ಮ ಹೋರಾಟ. ಎರಡನೇದು, ಅವನು ಹೇಳಿದಂತ ಅವನ ಬಲಿದಾನ ಯಾಕಾಗಿದೆ ಅಂತಂದ್ರೆ ಗೋವಿನ ಸಲುವಾಗಿ, ಆಕಳ ಸಲುವಾಗಿ, ಗೋವಿನ ರಕ್ಷಣೆ ಸಲುವಾಗಿ ಅವನ ಬಲಿದಾನ ಆಗಿದೆ. ಆ ಗೋವಿನ ಸಂಬಂಧಪಟ್ಟಾಗೂ ಕೂಡ ನಮ್ಮ ಹೋರಾಟ ಮುಂದುವರಿಬೇಕು ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳಿ, ಸೊ ನಾವೆಲ್ಲರೂ ಒಂದು ನಿಮಿಷ ಮೌನ ಆಚರಣೆ ಮಾಡಿ ನಾವು ಇಲ್ಲಿಂದ ತೆರಳಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಸ್ವಲ್ಪ ದೂರ ದೂರ ಸ್ವಲ್ಪ ದೂರ ದೂರ ನಿಂತ್ಕೊಳ್ರಿ.